ನಮ್ಮಲ್ಲಿರುವಂಥ ಆರೋಗ್ಯ, ದೇವರನ್ನು ಹುಡುಕಿದಂಥ ಸೌಭಾಗ್ಯ, ನಾವಿವತ್ತು ಸಂತೋಷದಲ್ಲಿರುವುದು, ಶಾಂತಿಯಲ್ಲಿರುವುದು, ಸೌಭಾಗ್ಯದಲ್ಲಿರುವುದು, ಇದು ದೊಡ್ಡ ಆಶೀರ್ವಾದ ಅಥವಾ ಸಂಪತ್ತು. ಮತ್ತೆ ಎಲ್ಲ ನಮ್ಮ ಊಟ, ನಮ್ಮ ಅಥವಾ ಆಸ್ತಿ, ಅಥವಾ ನಮ್ಮ ವೆಹಿಕಲ್, ಅಥವಾ ನಮ್ಮ ಎಲ್ಲ ಅಗತ್ಯತೆಗಳು ದೇವರು ಕೊಟ್ಟು ಅದೆಲ್ಲ ಎರಡನೇದ್ದು. ಆದರೆ ನಮಗೆ ಸಿಕ್ಕಿದಂಥ ದೊಡ್ಡ ಸಂಪತ್ತಂದ್ರೆ ಜ್ಞಾನ. ಯಾವುದಾದ್ರು ದೇವರನ್ನು ತಿಳ್ಕೊಳ್ಳುವಂಥ ಮಹಾಜ್ಞಾನ. ನಮ್ಮನ್ನು ನಾವು ತಗ್ಗಿಸಿಕೊಂಡು ಪಶ್ಚಾತ್ತಾಪಟ್ಟು ಮಾರ್ಪಾಡು ಹೊಂದಿ ನೀತಿವಂತರಾಗಿ ನಮ್ಮ ಮನಸ್ಸಾಕ್ಷಿ ನಮ್ಮನ್ನು ತಗ್ಗಿಸುವಂಗೆ, ಪಾಪಿ ಎಂಬುದಾಗಿ ಹೇಳುವಂಗೆ, ಕರುಣಿಸುವಂಗೆ, ದೇವರ ದಯೆಗೆ ಕಟಾಕ್ಷಕ್ಕೆ ಗುರಿ ಹಂಗೆ ಇವತ್ತು ಮಾಡಿದೆ ಅಂದ್ರೆ ನಾವು ನಿಜವಾಗ್ಲೂ ಧನ್ಯರೇ, ಸೌಭಾಗ್ಯವಂತರೇ. ಇದೇ ನಮ್ಮ ದೊಡ್ಡ ಆಶೀರ್ವಾದ, ಐಶ್ವರ್ಯ. ಎಷ್ಟೋ ಜನರು ನನಗೆ ದೇವರು ಅದು ಕೊಟ್ಟರು ಇದು ಕೊಟ್ಟರು ಎಂಬುದಾಗಿ ಜೋರಾಗಿ ಹೇಳ್ತಾರೆ, ಆದರೆ ನೀತಿ ನ್ಯಾಯ ಇಲ್ಲ. ಏನೋ ನೀನು ಕಷ್ಟಪಟ್ಟು ಏನೇನೋ ಮಾಡ್ಕೊಂಡು ತಗೊಂಡಿದ್ಯ ಅಂತ ಅನ್ನಿಸ್ಬೇಕು. ಆದ್ರೆ ದೇವರ ವಾಕ್ಯ ಹೇಳ್ತೀವಿ, ನೀನು ನೀತಿಯಲ್ಲಿರುವುದಾದ್ರೆ, ನ್ಯಾಯವನ್ನು ಆಳವಾಗಿ ಪ್ರೀತಿಸುವುದಾದ್ರೆ, ನಿನ್ನ ಜೀವಿತದ ಎಲ್ಲದರಲ್ಲೂ ಸರ್ವಿಸ್ ಸೇವಾ ಮನೋಭಾವನೆ ಇರುವುದಾದ್ರೆ ನೀನು ಕಷ್ಟಪಡಬೇಕಾಗಿಲ್ಲ. ನೀನು ತುಂಬಿ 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 ತುಳುಕಾಡುವಂತ ಸಮುದ್ರನೇ ಹೊರತು ಬರಿದಾದಂಥ ನದಿಯಾಗ್ಲಿ, ಬತ್ತಿ ಹೋದಂಥ ಕೆರೆ ಆಗ್ಲಿ ಅಲ್ಲ. ಇದು ದೇವರ ಮಾತು. ಇಂದು ಎತ್ತರವಾದ ಬೆಟ್ಟದಲ್ಲಿದ್ದೇವೆ. ನನ್ನ ಪ್ರಾರ್ಥನೆ ಎತ್ತರವಾದ ಬೆಟ್ಟದಿಂದ ಮಹಿಮೆಯ ಬಲ, ಮಹಿಮೆಯ ಶಕ್ತಿ, ಪರಿಶುದ್ಧಾತ್ಮನ ಅಭಿಷೇಕ ತಗ್ಗಿಗೆ ಹರಡಲಿ, ತಗ್ಗಿನವರೆಲ್ಲರೂ ರಕ್ಷಿಸಲ್ಪಡಲಿ. ದೇವರು ಯಾವ ಉದ್ದೇಶದಿಂದ ನಮ್ಮನ್ನು ಈ ಪಟ್ಟಣದಲ್ಲಿ ಇಟ್ಟಿದ್ದಾರೋ ಒಡ್ರಲ್ಲಿ ಪಟ್ಟಣದವರೆಲ್ಲರೂ ರಕ್ಷಿಸಲ್ಪಡಲಿ, ಪರಲೋಕ ಸೇರಲಿ, ದೇವರಿಗೆ ಮಹಿಮೆ ಆಗಲಿ, ಪಶ್ಚಾತ್ತಾಪಡಲಿ, ತನ್ನ ತಪ್ಪು ಏನೆಂಬುದಾಗಿ ಅರ್ಥ ಮಾಡಿಕೊಳ್ಳಿ. ಮತ್ತೆ ಮತ್ತೆ ತಪ್ಪಿನಲ್ಲೇ ಜೀವಿಸದೆ ದೇವರಿಗೆ ಕೋಪ ಎಬ್ಬಿಸಿದ ಹಾಗೆ ದೇವರ ಮಕ್ಕಳಾಗಿ ಪರಲೋಕದ ಸ್ವಾಸ್ಥ್ಯ ಆಗಲಿ ಎಂಬುದೇ ನನ್ನ ಪ್ರಾರ್ಥನೆ. ಹಳೆ ಒಡಂಬಡಿಕೆ ಎಲ್ಲ ಭಕ್ತರಿಗೆ ದೇವರು ಬೆಟ್ಟದಲ್ಲಿ ಎತ್ತರವಾದ ಜಾಗ ಜಾಗದಲ್ಲಿ ಇಟ್ಟು, ಇದು ನನ್ನ ಮಹಿಮೆಗೆ ಯೋಗ್ಯವಾದ ಸ್ಥಳ ಎಂಬುದಾಗಿ ಎತ್ತರವಾಗಿಟ್ಟು ದೇವರು ನಮಗೂ ಅಂಥದ್ದನ್ನೇ ಅನುಗ್ರಹಿಸಿದ್ದಾರೆ.
ಪ್ರತಿದಿನ ನಾವು ದೇವರ ಸಮ್ಮುಖದಲ್ಲಿ ತಗ್ಗಿಸಿಕೊಂಡವರಾಗಿ ಪ್ರಾರ್ಥಿಸುತ್ತಾ ಅನೇಕರ ರಕ್ಷಣೆಯ ವಿಷಯದಲ್ಲಿ ಸೇವೆ ಮಾಡ್ತಾ ಪ್ರಾರ್ಥಿಸ್ ಪ್ರಾರ್ಥನೆ ಮಾಡ್ತಾ ಹೋಗಬೇಕಾಗಿದೆ. ಹೀಗೆ ಸಂಧಾನವಾದ ಮೇಲೆ ಅವನಲ್ಲಿ ಸಂತೋಷ, ಧೈರ್ಯ, ಸ್ಥೈರ್ಯ. ಕೀರ್ತನೆ ಹದಿನಾರು ಹನ್ನೊಂದು, ದೇವರ ಸಮ್ಮುಖದಲ್ಲಿ ಪರಿಪೂರ್ಣ ಸಂತೋಷ ಕಂಡ ದಾವೀದ. ಲೂಕ ಹದಿನೈದು ಹತ್ತನೇ ವಚನ ಹೇಳುತ್ತಿದೆ, ಒಬ್ಬ ಪಾಪಿ ದೇವರ ಕಡೆ ತಿರುಗಿದ್ರೆ ಸಂತೋಷವುಳ್ಳವನಾಗಿ ತನ್ನನ್ನು ಅರ್ಥ ಮಾಡಿಕೊಂಡು ದೇವ ಮಗುವನ್ನಿಸ್ಕೊಂಡ್ರೆ ಅವನಲ್ಲಿ ನಿಜವಾದಂಥ ಸಂತೋಷ ದೇವ ದೂತರಿಗೆ ಆಗುತ್ತೆ. ಹೇಗಿದೆ ದೇವರ ಸೃಷ್ಟಿಯಾಗಿರುವ, ದೇವರ ಮಗುವಾಗಿರುವ ದೇವರಿಗೆ ಎಷ್ಟು ನಮ್ಮ ವಿಷಯದಲ್ಲಿ ಪಶ್ಚಾತ್ತಾಪಟ್ಟಂಥ ವ್ಯಕ್ತಿ ವಿಷಯದಲ್ಲಿ ಆಗ್ಲಿಕ್ಕಿಲ್ಲ. ಭಕ್ತನಾದಂಥ ದಾವೀದ ಕೀರ್ತನೆ ಇಪ್ಪತ್ತೆರಡರಲ್ಲಿ ಪಶ್ಚಾತ್ತಾಪದಿಂದ ನನ್ನ ದೇವರೇ, ನನ್ನ ದೇವರೇ, ಯಾಕೆ ನನ್ನನ್ನು ಕೈ ಬಿಟ್ಟೆ ಎಂಬುದಾಗಿ ಕೇಳ್ತಾನೆ. ತನ್ನನ್ನು ತಗ್ಗಿಸಿಕೊಂಡು ನೋವು ಸಹಿಸ್ಲಿಕ್ಕಾಗದೆ ಎಲ್ಲರ ಚುಚ್ಚು ಮಾತುಗಳು ಬಾಣದಂತೆ ಬರುವಾಗ ಇದು ಯಾವ ಸ್ಥಿತಿ ನನಗೆ, ನನ್ನ ಪಾಪಗಳೇ ನನ್ನ ಕಣ್ಮುಂದೆ ಬರ್ತಾ ಇದೆ, ಅದೇ ನನಗೆ ಈ ಸ್ಥಿತಿಗೆ ತಂದಿದೆ ಎಂಬುದಾಗಿ ನನ್ನ ದೇವರೇ, ನನ್ನ ದೇವರೇ, ನೀನೂ ನನ್ನನ್ನು ಕೈ ಬಿಡ್ತೀಯ ಎಂದು ದೇವರನ್ನು ಅಂಗಲಾಚುವಾಗ ಆತನಲ್ಲಿ ಏನು ಬದಲಾವಣೆ ಆಯ್ತಂದ್ರೆ ಇಪ್ಪತ್ಮೂರನೇ ಕೀರ್ತನೆಯಲ್ಲಿ ನಾವು ನೋಡ್ಬೋದು. ಕುಣಿದು ಕುಪ್ಪಲಿಸಿ ಯೆಹೋವ ನನಗೆ ಕುರುಬ, ನಾನೆಂದೂ ಕೊರತೆ ಪಡೆಯನು, ಆತನು ನನ್ನನ್ನು ಹಸಿರು ಗಾವಲಲ್ಲಿ ತಂಗಿಸ್ತಾನೆ, ಶ್ರೇಷ್ಠ ನೀರಿನ ಬಳಿಗೆ ನನ್ನ ನಡೆಸ್ತಾನೆ. ಯೆಹೋವ ನನ್ನ ಕುರುಬ, ನನ್ನ ಅರಸ, ನನ್ನನ್ನು ಮೇಯಿಸುವ ನನ್ನ ದೇವರು, ನಾನು ಅವರ ಕುರಿ, ಅವರ ಮಗು ಎಂಬುದಾಗಿ ಸಂತೋಷವಾಗಿ ಅವನು ಇಪ್ಪತ್ತೆರಡನೇ ಕೀರ್ತನೆಯಲ್ಲಿ ನನ್ನ ದೇವರೇ, ನನ್ನ ದೇವರೇ ಎಂಬುದಾಗಿ ಪಶ್ಚಾತ್ತಾಪದ ತಗ್ಗಿಸಿಕೊಂಡು ದೇವರನ್ನು ಬೇಡುವಾಗ, ಇಪ್ಪತ್ಮೂರನೇ ಕೀರ್ತನೆಗೆ ಬರುವಾಗ ಯೆಹೋವ ನನಗೆ ಕುರುಬ ಎಂಬುದು ಆನಂದದಿಂದ ಕುಣಿಯುತ್ತಾ ಅವರೇ ನನಗೆ ಸರ್ವಸ್ವ ಎಂಬುದಾಗಿ ಹೇಳುವ. ಇನ್ನು ಇಪ್ಪತ್ನಾಲ್ಕನೇ ಕೀರ್ತನೆಗೆ ಬರುವಾಗ ಅವನು ದೇವರನ್ನು ಪ್ರಕಟಪಡಿಸುವುದು, ದೇವರನ್ನು ಮಹಿಮೆ ಪಡಿಸುವುದು, ದೇವರನ್ನು ಪರಿಚಯಿಸುವುದು. ನಾನು ಈ ಆಶೀರ್ವಾದ ಹೊಂದಿದೆ, ನೀವೆಲ್ಲರೂ ಈ ಆಶೀರ್ವಾದ ಹೊಂದ್ರಿ ಎಂಬುದಾಗಿ ದೇವರ ಘನವುಳ್ಳ ನಾಮವನ್ನು ಪ್ರಕಟಿಸುವ. ದ್ವಾರಗಳೇ, ಕಿವಿಗಳೇ, ಹೃದಯಗಳೇ, ಎಚ್ಚೆತ್ತುಕೊಳ್ಳ್ರಿ. ಮಹಾದ್ವಾರವುಳ್ಳ ನಿಮ್ಮ ಹೃದಯದೊಳಗೆ ದ್ವಾರ, ಕಿವಿ ಇರ್ಬೋದು, ಹೃದಯ ಇರ್ಬೋದು, ನಿಮ್ಮ ದ್ವಾರಗಳನ್ನು ಕಿವಿಗಳನ್ನು ಓಪನ್ ಮಾಡ್ರಿ. ಮಹಾ ಪ್ರಭು ನಿಮ್ಮ ದ್ವಾರದೊಳಗೆ ಕಿವಿಯೊಳಗೆ ಸೇರ್ಕೊಳ್ಳಿಕ್ಕೆ ಬರ್ತಾ ಇದ್ದಾರೆ.
ಅರಸುಗಳೇ, ಸಾಮಾನ್ಯ ಜನರೇ, ಅಧಿಕಾರಿಗಳೇ, ವಿವೇಕಿಗಳೇ, ಜ್ಞಾನಿಗಳೇ, ಎಚ್ಚೆತ್ತುಕೊಳ್ಳ್ರಿ. ಮಹಾಪ್ರಭಾವವುಳ್ಳ ಈ ಅರಸನು, ಈ ದೇವರು ನಿಮ್ಮನ್ನು ಪ್ರವೇಶಿಸಿ ನೆರೆದ ಸಭೆಯಲ್ಲಿ ಯಥಾರ್ಥರ ಕೂಟದಲ್ಲಿ ಮನಬಿಚ್ಚಿ ದೇವರನ್ನು ಅವನು ಕೊಂಡಾಡುವುದನ್ನು ನಾವು ನೋಡ್ತೀವಿ. ಎಲ್ಲಿಲ್ಲದ ಧೈರ್ಯ, ಎಲ್ಲಿಲ್ಲದ ಸಂತೋಷ, ಎಲ್ಲಿಲ್ಲದ ತಗ್ಗಿಸುವಿಕೆ, ಪಶ್ಚಾತ್ತಾಪ. ಹೀಗೆ ಪಶ್ಚಾತ್ತಾಪಟ್ಟಂತ ವ್ಯಕ್ತಿ ಐದನೇದಾಗಿ ಸಂತೋಷ, ಧೈರ್ಯ, ಸ್ಥೈರ್ಯದಿಂದ ತುಂಬಲ್ಪಡ್ತಾನೆ. ಸಂತೋಷ, ಧೈರ್ಯ, ಸ್ಥೈರ್ಯದಿಂದ ತುಂಬಲ್ಪಡುವಾಗ ನಂದೊಂದು ನೆನಪು ಬರುತ್ತೆ. ನಾನು ಈ ರೀತಿಯಲ್ಲಿ ಮಾತಾಡಲಿಕ್ಕೆ ಶಕ್ತಿ ಇರಲಿಲ್ಲ. ನಮ್ಮ ಚಿಕ್ಕ ಸ್ಕೂಲಲ್ಲೆಲ್ಲ ಪಾರ್ಲಿಮೆಂಟ್ ಡಿಬೇಟ್ ಇತ್ತು, ನಮಗೆಲ್ಲ ಬರೆದು ಕೊಡ್ತಾಯಿದ್ರು. ಬಟ್ ನಮಗೆ ಹೇಳಲಿಕ್ಕೆ ಸ್ಟೇಜ್ ಫಿಯರಿಂದ ಮಾತಾಡಲಿಕ್ಕೆ ಆಗ್ತಿರಲಿಲ್ಲ. ಯಾವಾಗ ಪರಿಶುದ್ಧಾತ್ಮನ ಅಭಿಷೇಕದಿಂದ ದೇವರು ತುಂಬಿ ತುಳ್ಕಾಡಿಸಿ ಮುಂದೆ ಸಾಗಿಸಿದ್ರು, ಎಲ್ಲಿಲ್ಲದ ಧೈರ್ಯ, ದೇವರನ್ನು ಪ್ರಕಟಿಸಲೇಬೇಕೆನ್ನುವಂಥ ಅದ್ಭುತವಾದಂಥ ಕ್ರಿಯೆ ದೇವರು ಪಶ್ಚಾತ್ತಾಪಟ್ಟಂಥ ವ್ಯಕ್ತಿಯಲ್ಲಿ ಮಾಡೋದೇ ಅದು. ದೀನತ್ವಕ್ಕೆ ಬರ್ತಾನೆ, ತನ್ನ ತಪ್ಪಿನ ವಿಷಯದಲ್ಲಿ ತಾನೇ ಸರಿ ಇಲ್ಲ ಎಂಬುದಾಗಿ ಹೆಬ್ಬೆರಳನ್ನು ತೋರಿಸಿದಾಗೆ ಒಪ್ಪಿಕೊಳ್ತಾನೆ, ನೀತಿವಂತನಾಗ್ತಾನೆ, ಸಂಧಾನಕ್ಕೆ ಬರ್ತಾನೆ. ಐದನೇದಾಗಿ ಅವನು ಸಂತೋಷ, ಧೈರ್ಯ, ಸ್ಥೈರ್ಯದಿಂದ ತುಂಬಲ್ಪಡ್ತಾನೆ. ಸಂತೋಷ, ಧೈರ್ಯ, ಸ್ಥೈರ್ಯದಿಂದ ತುಂಬಲ್ಪಟ್ಟ ಮೇಲೆ ಅವನಲ್ಲಿ ಏನಿದೆ? ಅವನು ಕಂಪ್ಲೀಟ್ ನಿರ್ಮಲ. ಮತ್ತಾಯ ಐದು ಎಂಟನೇ ವಚನ ಹೇಳ್ತಿದೆ, ನಿರ್ಮಲ ಚಿತ್ತರು ಧನ್ಯರು ಅವರು ದೇವರನ್ನು ನೋಡುವರು. ನಿರ್ಮಲ ಚಿತ್ತರು ಧನ್ಯರು ಅವರು ದೇವರನ್ನು ನೋಡುವರು. ಕೀರ್ತನೆ ನಲವತ್ತೆರಡು ಒಂದು ಎರಡನೇ ವಚನದಲ್ಲಿ, ಬಾಯಾರಿದ ಜಿಂಕೆ ನೀರನ್ನು ಆರೈಸುವಂತೆ ನನ್ನ ದೇಹಾತ್ಮ ಪ್ರಾಣ ನಿನ್ನನ್ನೇ ಎದುರು ನೋಡಲಿಕ್ಕೆ ತವಕ ಪಡುತ್ತಿದೆ. ಒಣಭೂಮಿ ಹೇಗೆ ನೀರನ್ನು ಎದುರು ನೋಡ್ತಿದೆಯೋ, ಬಾಯಾರಿದ ಜಿಂಕೆ ಹೇಗೆ ನೀರನ್ನು ಎದುರು ನೋಡ್ತಿದೆ, ಆ ರೀತಿಯಲ್ಲಿ ನನ್ನ ತನು ಮನ ಹೃದಯ ಸ್ವಾಮಿ ನಿನ್ನನ್ನು ಎದುರು ನೋಡ್ತಿದೆ. ದಾವೀದ ನಲವತ್ತೆರಡನೇ ಕೀರ್ತನೆಯಲ್ಲಿ ಹೇಳುವಂತ ಮಾತು ಒಂದು ಎರಡನೇ ವಚನದಲ್ಲಿ. ಹಾಗೆ ಕೀರ್ತನೆ ನೂರ ಐದು ನಾಲ್ಕು ಐದು ಆರನೇ ವಚನಕ್ಕೆ ಬರುವಾಗ, ಪ್ರತಿನಿತ್ಯ ಕರ್ತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಆತನಲ್ಲಿ ಬಲಗೊಳ್ಳ್ರಿ, ಆತನ ದರ್ಶನವನ್ನು ಪ್ರತಿನಿತ್ಯವೂ ಅಪೇಕ್ಷಿಸಿರಿ.
ಕೀರ್ತನೆ ಇಪ್ಪತ್ನಾಲ್ಕಕ್ಕೆ ಬರುವಾಗ ಯಾವನ ಅಯೋಗ್ಯ ಕಾರ್ಯಗಳಲ್ಲಿ ಮನಸ್ಸಿಡದೆ, ಮೋಸ ಪ್ರಮಾಣ ಮಾಡದೆ, ಶುದ್ಧ ಮನಸ್ಸು ನಿರ್ಮಲ ಮನಸ್ಸುಳ್ಳವನಾಗಿದ್ದಾನೋ ಅವನೇ ದೇವರಿಂದ ಶುಭವನ್ನು ಹೊಂದುವನು, ಅವನೇ ದೇವರಿಂದ ದರ್ಶನವನ್ನು ಹೊಂದುವನು. ಸಂತೋಷ, ಧೈರ್ಯ, ಸ್ಥೈರ್ಯದಿಂದ ತುಂಬಲ್ಪಟ್ಟಂತ ವ್ಯಕ್ತಿ ಆರನೇದಾಗಿ ದೇವರ ದರ್ಶನ ಕಾಣ್ತಾನೆ, ದೇವರ ಅತ್ಯಧಿಕ ಶಕ್ತಿಯನ್ನು ಹೊಂದುತ್ತಾನೆ, ದೇವರಿಂದ ಅದ್ಭುತವಾದ ಕ್ರಿಯೆಯನ್ನು ಅನುಭವಿಸುತ್ತಾನೆ. ಇದನ್ನು ಇಂದಿನ ಭಕ್ತರೆಲ್ಲರೂ ಅನುಭವಿಸಲೆಂಬುದಾಗಿ ನಮಗೆ ಮಾದರಿ ದೃಷ್ಟಾಂತವಾಗಿ ಸತ್ಯವೇದದಲ್ಲಿದೆ. ನಾವು ಅದನ್ನು ಅನುಭವಿಸಬೇಕು. ನಿರ್ಮಲ ಚಿತ್ತರು ಧನ್ಯರವರು, ದೇವರ ದರ್ಶನ, ಕರ್ತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಳ್ತಾರೆ ಪ್ರತಿನಿತ್ಯ ಆತನ ದರ್ಶನವನ್ನು. ನೋಡಿ, ಕೊರ್ನೇಲ ಪ್ರತಿನಿತ್ಯ ದೇವರ ದರ್ಶನ ಹೊಂದುತ್ತಿದ್ದಾರೆ. ಯೇಸು ಸ್ವಾಮಿ ಬಗ್ಗೆ ಗೊತ್ತಿರಲಿಲ್ಲ. ಒಂದ್ ದಿವಸ ಏ ದೇವರೇ ಆತನನ್ನು ಮೂರ್ಛೆ ತಪ್ಪಿಸಿ ಪೇತ್ರನ ಮನೆಗೆ ಕಳಿಸಿ, ಪೇತ್ರ ಬಂದು ಈತನಿಗೆ ಸುವಾರ್ತೆ ಸಾರುವಾಗ ದೇವರು ಈ ಕೊರ್ನೇಲನಲ್ಲಿ ಕಂಡದ್ದು ಭಯಭಕ್ತಿಯ ಜೀವಿತ. ಯಾರೇ ಭಯಭಕ್ತಿಯಿಂದ ಇದ್ರೆ ಅವರಿಗೆ ನನ್ನ ಸತ್ಯ ಪ್ರಕಟವಾಗುವುದು, ಅವರಿಗೆ ರಕ್ಷಣೆ ಎಂಬುದಾಗಿ ಕೊರ್ನೇಲನ ವಿಷಯದಲ್ಲಿ ಪೇತ್ರನಿಗೆ ದೇವರು ಹೇಳಿ, ಪೇತ್ರ ಸವಿಸ್ತಾರವಾಗಿ ಕೊರ್ನೇಲನಿಗೆ ಹೇಳುವಾಗ ಇಂದು ನಿನಗೂ ನಿನ್ನ ಮನೆಗೂ ರಕ್ಷಣೆ ಆಯಿತು ಎಂಬುದಾಗಿ ರಕ್ಷಣೆ ಹೊಂದಿದ. ದೇವರ ಸತ್ಯ ಸಿಕ್ಕಿತ್ತು. ಆತನ ಯಥಾರ್ಥತೆ, ಒಳ್ಳೆತನ, ಪ್ರತಿನಿತ್ಯ ದೇವರಲ್ಲಿ ಆನಂದಿಸುವಂತ, ದೇವರನ್ನು ಸ್ಮರಿಸುವಂತ ಶಕ್ತಿ. ನಾವು ಪ್ರತಿನಿತ್ಯ ದೇವರನ್ನು ಸ್ಮರಿಸಬೇಕಾಗಿದೆ ಪ್ರಿಯರೇ. ಹೀಗೆ ನಿರ್ಮಲ ಚಿತ್ತನಾಗಿ ದೇವರನ್ನೇ ಕಂಡುಕೊಳ್ಳುವ ತನಕ, ದರ್ಶನ ಪಡೆಯುವ ತನಕ ಆತನು ತನ್ನನ್ನು ತಾನು ದೇವರ ಮಮತೆಗೆ ತೊಡಗಿಸಿಕೊಂಡಾಗ ದೇವರು ಹಂಗೆ ಬಿಡ್ತಾರ? ಬಿಡಲ್ಲ. ಏಳನೇದಾಗಿ ಅವನಲ್ಲಿ ಉತ್ಪತ್ತಿಯಾಗುವುದು ಪರಿಶುದ್ಧಾತ್ಮನ ಅಭಿಷೇಕ. ಅಭಿಷೇಕ ಹೊಂದಿ ಪರಿಶುದ್ಧಾತ್ಮನ ಫಲ ಮತ್ತೆ ವರಗಳನ್ನು ಪಡೆಯುತ್ತಾನೆ. ಒಂದು ಕೊರಿಂಥ ಹನ್ನೆರಡನೇ ಅಧ್ಯಾಯದಲ್ಲಿ ಪರಿಶುದ್ಧಾತ್ಮನ ವರಗಳ ಬಗ್ಗೆ ಬರೆಯಲ್ಪಟ್ಟಿದೆ. ಗಲಾತ್ಯ ಐದು ಇಪ್ಪತ್ತೆರಡರಲ್ಲಿ ಪರಿಶುದ್ಧಾತ್ಮನ ಫಲಗಳ ಬಗ್ಗೆ ಬರೆಯಲ್ಪಟ್ಟಿದೆ. ಮತ್ತಾಯ ಮೂರು ಎಂಟನೇ ವಚನ ಹೇಳ್ತಿದೆ, ನೀವು ದೇವರ ಕಡೆಗೆ ತಿರುಗಿದ್ದೆಂಬುದಕ್ಕೆ ತಕ್ಕ ಫಲದಿಂದ, ತಕ್ಕ ಕ್ರಿಯೆಗಳಿಂದ, ತಕ್ಕ ಒಳ್ಳೆತನದಿಂದ, ಫಲದಿಂದ ದೇವರ ಕಡೆಯಲ್ಲಿ ಇದ್ದೀರಿ, ದೇವರ ಕಡೆಗೆ ತಿರುಗಿದ್ದೀರಿ ಎಂಬುದಕ್ಕೆ ತಕ್ಕ ಫಲದಿಂದ ನೀವು ತೋರ್ಪಡಿಸಿರಿ ಎಂಬುದಾಗಿ ದೇವರ ವಾಕ್ಯ ಮತ್ತಾಯ ಮೂರು ಎಂಟರಲ್ಲಿ ಹೇಳುತ್ತಿದೆ. ನಾವು ದೇವರ ಕಡೆಗೆ ತಿರುಗಿದ್ದೇ ಎಂಬುದಾಗಿ ಆಗಿದ್ರೆ ನಮ್ಮ ನಡೆ ನುಡಿ ಹಾವ ಭಾವ ಎಲ್ಲ ಚೇಂಜಸ್ ದೇವರಿಗೆ ಮೆಚ್ಚುಗೆಯಾಗಿ ಸಾಗಬೇಕು. ನಮ್ಮಲ್ಲಿ ಉಬ್ಬುವಿಕೆ ಏರುವಿಕೆ ಇರಬಾರ್ದು, ನಮ್ಮಲ್ಲಿ ಲೋಕರೀತಿಯ ಗರ್ವ ಇರಬಾರ್ದು, ಉಬ್ಬು ಇರಬಾರ್ದು. ಅವೆಲ್ಲ ದೊಬ್ಬು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಗರ್ವ ನಿಜವಾಗ್ಲೂ ನಾಶನಕ್ಕೆ ಮೂಲ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹಾಗೆ ನಾವು ದೇವರಿಂದ ತಕ್ಕ ಫಲಗಳಿಂದ ತುಂಬಲ್ಪಡುವುದಾದ್ರೆ ಆ ಫಲಗಳು ಯಾವುದು? ಗಲಾತ್ಯ ಐದು ಇಪ್ಪತ್ತೆರಡು, ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ಶಮೆದಮೆ, ಸಾಧುತ್ವ, ದಯೆ, ನಂಬಿಕೆ, ಉಪಕಾರ. ಈ ಒಂಬತ್ತು ಅಂಶಗಳಿಂದ ತುಂಬಲ್ಪಟ್ಟಂತ ವ್ಯಕ್ತಿ ನಿಜವಾಗ್ಲೂ ದೇವರ ಆತ್ಮನ ಫಲದಿಂದ ತೋರಿಸಲ್ಪಡುವನು. ನಮ್ಮಲ್ಲಿ ಸದಾ ಪ್ರೀತಿ ಇರಬೇಕು, ಸದಾ ಸಂತೋಷ ಇರಬೇಕು, ಸದಾ ಸಮಾಧಾನ ಇರಬೇಕು, ಸದಾ ಸೆಲ್ಫ್ ಕಂಟ್ರೋಲ್, ದೀರ್ಘಶಾಂತಿ ಇರಬೇಕು, ಸದಾ ಶಮಧಮೆ. ಶಮಧಮೆ ಅಂದ್ರೆ ಏನು? ಸೆಲ್ಫ್ ಕಂಟ್ರೋಲ್. ದೀರ್ಘಶಾಂತಿ ಅಂದ್ರೆ ಏನು? ತಾಳ್ಮೆ, ಸಹಿಸುವಿಕೆ, ಹಾಗೆ ಉಪಕಾರ, ನಂಬಿಕೆ ಹೆಚ್ಚಾಗಬೇಕು. ಇದು ನಮ್ಮಲ್ಲಿ ಇದ್ದದ್ದೇ ಆದ್ರೆ ನಾವು ದೇವರಾತ್ಮನ ಫಲಗಳಿಂದ ತುಂಬಿಸಲ್ಪಟ್ಟವರು. ಅಭಿಷೇಕ ಹೊಂದಿದಂಥ ವ್ಯಕ್ತಿ ತಕ್ಕ ಫಲದಿಂದ ದೇವರಾತ್ಮನ ಫಲಗಳನ್ನು ತೋರ್ಪಡಿಸ್ತಾರೆ. ದೇವರಾತ್ಮನ ಫಲವೇನೆಂದ್ರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ಶಮೆದಮೆ, ಸಾಧುತ್ವ, ದಯೆ, ಉಪಕಾರ, ನಂಬಿಕೆ. ಈ ಒಂಬತ್ತು ಫಲಗಳಿಂದ ಅಲಂಕರಿಸಿಕೊಳ್ಳು ಅಲಂಕರಿಸುತ್ತಾನೆ ಪಶ್ಚಾತ್ತಾಪಟ್ಟಂತ ವ್ಯಕ್ತಿ. ಅಲ್ಲಿಗೆ ದೇವರು ಬಿಡಲ್ಲ, ಆತನನ್ನು ತನ್ನ ವರಗಳಿಂದ ಅಲಂಕರಿಸ್ತಾರೆ. ವರಗಳು ಯಾವುದು? ಅನ್ಯ ಭಾಷೆಯನ್ನು ಒಂದು ಕೊರಿಂಥ ಹನ್ನೆರಡನೇ ಅಧ್ಯಾಯದಲ್ಲಿ ಅನ್ಯ ಭಾಷೆಗಳನ್ನು ಆಡುವಂಥ ವರ, ಅನ್ಯ ಭಾಷೆಗಳನ್ನು ಭಾಷಾಂತರಪಡಿಸುವಂಥ ವರ, ಪ್ರವಾದನೆ ವರ, ಸತ್ಯಾಂಶವನ್ನು ಹೇಳುವಂಥ ವರ, ದೆವ್ವ ಬಿಡಿಸುವ ವರ, ಸ್ವಸ್ಥತೆ ಮಾಡುವ ವರ, ವಿದ್ಯಾವರ, ಜ್ಞಾನದ ವರ, ಇವೆಲ್ಲ ಒಂಬತ್ತು ವರಗಳಿಂದ ದೇವರು ಅಲಂಕರಿಸಲಿಕ್ಕೆ ಶುರು ಮಾಡ್ತಾರೆ ಪಶ್ಚಾತ್ತಾಪಟ್ಟಂತ ವ್ಯಕ್ತಿ. ಆ ವರಗಳು ಅಷ್ಟು ಸುಲಭದಲ್ಲಿ ಬರುವಂಥದ್ದಲ್ಲ ಪ್ರಿಯರೇ. ನಾವು ನಾಶವಾಗುತ್ತಿರುವಂಥ ಆತ್ಮಗಳ ಭಾರ ಹೊತ್ತುಕೊಂಡಾಗ, ಬೇರೆಯವರ ಸಂಕಷ್ಟದಲ್ಲಿ ಅದು ನಮ್ಮದೇ, ನನಗೆ ಆಗಿದ್ರೆ ನಾನು ಹೆಂಗ್ ಸಹಿಸುವುದು ಎಂಬುದಾಗಿ ಆ ವಿಷಯದಲ್ಲಿ ಚಿಂತನೆ, ಜವಾಬ್ದಾರಿ, ಭಾರ ಹೊತ್ತುಕೊಂಡಾಗ ಈ ವರಗಳು ನಮ್ಮ ಕಡೆಗೆ ತಿರುಗಲಿಕ್ಕೆ ದೇವರ ಆತ್ಮನೇ ಕಾರ್ಯ ಮಾಡುತ್ತಾರೆ. ಒಟ್ಟಾರೆ ವರಗಳು ಬರುವಂಥದ್ದಲ್ಲ, ದೇವರು ಅವರವರನ್ನು ನೋಡಿ ಪರಿಶೋಧಿಸಿ ವರಗಳನ್ನು, ಫಲಗಳನ್ನು ಕೊಡುವವರಾಗಿದ್ದಾರೆ. ಫಲಗಳಿತ್ತಂದ್ರೆ ವರಗಳು ಪಕ್ಕ.
ಅದಕ್ಕೆ ಸದಾ ತಾಳ್ಮೆ ಉಳ್ಳವರಾಗಿರಿ, ಸಮಾಧಾನವಾಗಿರಿ. ನಿಮ್ಮ ಗರ್ವ, ಉಬ್ಬು, ದರ್ಪ, ಅಹಂಕಾರ, ಮದಡುತನ, ಸೋಂಬೇರಿತನ, ಅಜ್ಞಾನ, ಅವಿಧೇಯತ್ವ ಇವೆಲ್ಲ ಬೇಡ. ದೇವ ಮಕ್ಕಳಾದಂಥ ನಾವುಗಳು, ಮೇಲನ ಮಹಿಮೆಯ ಸಂತೋಷವನ್ನು, ಧೈರ್ಯವನ್ನು ಪಡ್ಕೊಂಡಂಥ ನಾವುಗಳು, ರಕ್ಷಣಾ ಮಾರ್ಗದಲ್ಲಿ ಸಾಗುತ್ತಿರುವ ನಾವುಗಳು, ದೇವರ ಸ್ವಾಸ್ಥ್ಯ ಪರಲೋಕದ ಸೊತ್ತು ಆಸ್ತಿ ಎಂಬುದಾಗಿ ದೇವರನ್ನು ಪ್ರತಿದಿನ ಸಂತೋಷದಿಂದ ನಿರೀಕ್ಷೆಯಿಂದ ಆರಾಧಿಸುವಂಥ ನಾವುಗಳು, ಪ್ರಾರ್ಥಿಸಿ ಸ್ತುತಿ ಸ್ತೋತ್ರ ಹೇಳಿ ದೇವರ ಹೆಜ್ಜೆ ಜಾಡಲ್ಲಿ ಸಾಗುವಂಥ ನಾವುಗಳು ಪ್ರತಿದಿನ ಬೇರೆಯವರ ಬಗ್ಗೆ ಭಾರ ಹೊತ್ತುಕೊಳ್ಳಲೇಬೇಕು. ಅದರ ಮೊದಲು ನಮ್ಮಲ್ಲಿ ಪರಿಶುದ್ಧಾತ್ಮನ ಫಲಗಳು ಅಲಂಕರಿಸಬೇಕು. ಇದು ನಮ್ಮಲ್ಲಿ ಇದ್ದದ್ದೇ ಆದ್ರೆ ಪಶ್ಚಾತ್ತಾಪಟ್ಟು ದೇವರ ಕಡೆಗೆ ತಿರುಗಿದ್ದಕ್ಕೆ ಸಾರ್ಥಕ. ಇದು ನಮ್ಮಲ್ಲಿ ಇಲ್ಲ ಅಂದ್ರೆ ಪರಿಶುದ್ಧಾತ್ಮನ ಫಲಗಳಾಗಿರುವಂತ ಗಲಾತ್ಯ ಐದು ಇಪ್ಪತ್ತೆರಡನೇ ವಚನದ ಪರಿಶುದ್ಧಾತ್ಮನ ಫಲಗಳು ಯಾವುದಂದ್ರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ಕ್ಷಮೆಧಮೆ, ಸಾಧುತ್ವ, ದಯೆ, ಉಪಕಾರ, ನಂಬಿಕೆ. ಈ ಒಂಬತ್ತು ಅಂಶಗಳು ನಮ್ಮಲ್ಲಿಲ್ಲದಿದ್ರೆ ನಾವು ದೇವ ಮಕ್ಕಳನ್ನಿಸಿಕೊಳ್ಳಿಕ್ಕೆ ಯೋಗ್ಯತೆ ನಮ್ಮಲ್ಲಿಲ್ಲ. ನಾವು ದೇವ ಮಕ್ಕಳೇ ಅಲ್ಲ. ಅದೇ ನಾಮಧೇಯ ಕ್ರೈಸ್ತರಾಗಿರ್ಬೋದು, ಮತದ ಕ್ರೈಸ್ತರಾಗಿರ್ಬೋದು, ನಾವು ದೇವ ಮಕ್ಕಳಲ್ಲ, ಪರಲೋಕದ ಸ್ವಾಸ್ಥ್ಯ ಅಲ್ಲ. ಪರಲೋಕದ ದೇವರಿಗೆ ಜೀವಂತವಾಗಿರುವ ನಮ್ಮನ್ನು ಸೃಷ್ಟಿ ಮಾಡಿದಂತ ಆ ಸರ್ವೇಶ್ವರನಿಗೆ ಬೇಕಾದದ್ದು ಅವರ ಗುಣಗಳಿಂದ ನಾವು ಅಲಂಕರಿಸಿಕೊಳ್ಳುವುದು. ನೀವು ಕ್ರೈಸ್ತರಾಗಿ ಮತ ಬಿಟ್ಟು ಮತ ಬನ್ನಿ ಎಂಬುದಾಗಿ ಎಲ್ಲೂ ದೇವರು ಹೇಳಿಲ್ಲ. ಪ್ರಥಮವಾಗಿ ನೀತಿಯಲ್ಲಿ ದೇವರ ರಾಜ್ಯಕ್ಕೋಸ್ಕರ ತವಕ ಪಡ್ರಿ. ದೇವರ ರಾಜ್ಯ ಮೇಲಿನದು, ಆ ಫಲಗಳಿಂದ ಅಲಂಕರಿಸ್ಕೊಳ್ರಿ, ನೀತಿಯಿಂದ ಅಲಂಕರಿಸ್ಕೊಳ್ರಿ. ಆವಾಗಲೇ ನೀವು ಪರಲೋಕದ ಸ್ವಾಸ್ಥ್ಯ ಅಥವಾ ದೇವ ಮಕ್ಕಳು ಅನ್ನಿಸ್ಕೊಳ್ಳಿಕ್ಕೆ ಸಾಧ್ಯ. ಈ ಫಲಗಳು, ಒಂಬತ್ತು ಫಲಗಳು ನಮ್ಮಲ್ಲಿದ್ರೆ ನಾವು ದೇವ ಮಕ್ಕಳು ಮಾತ್ರವಲ್ಲ, ಇತರರ ಭಾರವನ್ನು ಹೊತ್ತುಕೊಂಡು ಅವರ ಬಗ್ಗೆ ಚಿಂತನೆ ಮಾಡಿ ಅವರಿಗೂ ಕಾಯಿಲೆ ನಿಮಿತ್ತ ಪ್ರಾರ್ಥಿಸ್ಬೋದು. ಒಂದು ವೇಳೆ ಲೋಕದ ದುರಾತ್ಮ ಅವರನ್ನು ಹಿಡಿದಿದ್ರೆ ಆ ದುರಾತ್ಮ ಬಿಟ್ಟು ಹೋಗೋದಕ್ಕೋಸ್ಕರ ನಾವು ಪ್ರಾರ್ಥಿಸ್ಬೋದು. ನಾನಾ ರೀತಿಯಲ್ಲಿ ದೇವರ ಮಹಿಮೆಗೋಸ್ಕರ, ದೇವರನ್ನು ಪ್ರಕಟಿಸೋದಕ್ಕೋಸ್ಕರ ನಾವು ಪ್ರಾರ್ಥಿಸುವಾಗ ಮುಂದೆ ಸಾಗ್ಬೋದು. ಇದು ದೇವರು ನಮ್ಮಲ್ಲಿ ಮಾಡುವಂಥ ಕ್ರಿಯೆಗಳು ಪ್ರಿಯ. ಹೀಗೆ ನಿರ್ಮಲ ಚಿತ್ತನಾಗಿ ದರ್ಶನ ಕಂಡು ಅಭಿಷೇಕ ಹೊಂದಿ ಪರಿಶುದ್ಧಾತ್ಮನ ಫಲ ಮತ್ತು ವರಗಳನ್ನು ಹೊಂದಿದ ಮೇಲೆ ಅವನಿಗೆ ನಾಶವಾಗುತ್ತಿರುವಂಥ ಆತ್ಮಗಳ ಬಗ್ಗೆ ಚಿಂತನೆ ಆಗುತ್ತೆ. ರೋಮ ಎಂಟು ಇಪ್ಪತ್ತಾರು ಹೇಳುತ್ತೆ, ಪರಿಶುದ್ಧಾತ್ಮನು ನರಳಾಟದಿಂದ ಆ ವ್ಯಕ್ತಿಗೋಸ್ಕರ ಪ್ರಾರ್ಥಿಸ್ತಾನೆ. ಪಶ್ಚಾತ್ತಾಪಟ್ಟದ ವ್ಯಕ್ತಿ ತನಗೋಸ್ಕರ ಪ್ರಾರ್ಥಿಸುವುದನ್ನು ಬಿಟ್ಟು ನಾಶವಾಗುತ್ತಿರುವಂಥ ಆತ್ಮಗಳಿಗೋಸ್ಕರ, ಇತರಿಗೋಸ್ಕರ, ಕುಟುಂಬಕ್ಕೋಸ್ಕರ, ಸುತ್ತಮುತ್ತಲ ಜನರಿಗೋಸ್ಕರ, ಸ್ವಾಮಿ ಇವರೆಲ್ಲರೂ ಪರಲೋಕ ಸೇರಬೇಕೆಂಬುದಾಗಿ ಪ್ರಾರ್ಥಿಸ್ಲಿಕ್ಕೆ ಶುರು ಮಾಡ್ತಾನೆ. ಅಂತಹ ಟೈಮಲ್ಲಿ ಪರಿಶುದ್ಧಾತ್ಮ ಈತನಿಗೋಸ್ಕರ ಪ್ರಾರ್ಥಿಸ್ಲಿಕ್ಕೆ ಶುರು ಮಾಡುತ್ತೆ. ಈತನನ್ನು ಪ್ರತಿ ಸ್ಟೆಪ್ಪಲ್ಲೂ ದೇವರಿಗೆ ಒಪ್ಪಿಸ್ಲಿಕ್ಕೆ ಪರಿಶುದ್ಧಾತ್ಮ ಕಾರ್ಯ ಮಾಡಿ. ದೇವರಿಗೋಸ್ಕರ ಜೀವಿಸುವಾಗ ದೇವರಷ್ಟು ಸುಲಭದಲ್ಲಿ ಅವನನ್ನು ಬಿಟ್ಟು ಕೊಡಲ್ಲ. ಅವನಿಗೆ ಇತರ ಭಾರ ಹೆಚ್ಚು, ಇತರ ಭಾರ ಹೆಚ್ಚ ಹೆಚ್ಚಾಗುವಾಗ ಪರಿಶುದ್ಧಾತ್ಮನು ಈತನ ಬಗ್ಗೆ ಚಿಂತೆಗೊಳಗಾಗಿ ಈತನನ್ನು ಸಕಲ ರೀತಿಯಲ್ಲೂ ಸೇಫ್ಟಿಯಲ್ಲಿ ಸುರಕ್ಷಿತವಾಗಿಟ್ಟುಕೊಳ್ಳು. ನಾಶವಾಗುತ್ತಿರುವಂಥ ಆತ್ಮಗಳ ಬಗ್ಗೆ ಚಿಂತಿಸುವಾಗ ಈತನಿಗೆ ಸುತ್ತಮುತ್ತಲೂ ಶೋಧನೆ ಶುರುವಾಗುತ್ತೆ, ಹೋರಾಟ ಶುರುವಾಗುತ್ತೆ, ನಿಂದೆ ಅಪಮಾನಗಳು ಶುರುವಾಗುತ್ತೆ. ಮನೆ ಮನೆಗಳಲ್ಲೇ ನೀನು ಸರಿ ಇಲ್ಲ, ಸರಿ ಇದ್ರೂ ನೀತಿ ಇದ್ರೂ ಸರಿ ಇಲ್ಲ ಎನ್ನುವಂತ ಮುನ್ಸೂಚನೆಗಳು ಬರುತ್ತೆ. ಅವನ ಟೆಸ್ಟಿಂಗ್, ಅಂತರಾಳವನ್ನು ದೇವರು ಪರೀಕ್ಷಿಸ್ತಾರೆ, ಸೈತಾನನ್ನು ಪರೀಕ್ಷಿಸಲಿಕ್ಕೆ ಶುರು ಮಾಡ್ತಾರೆ. ಹೋರಾಟ, ನೋವುಗಳು, ಶೋಧನೆಗಳು ಹೆಚ್ಚಾಗುವಾಗ ಎಲ್ಲ ಕಡೆಯಿಂದ ತೀಕ್ಷ್ಣವಾದಂಥ ಮಾತಿನ ಬಾಣಗಳು ಬರಲಿಕ್ಕೆ ಶುರುವಾಗುತ್ತೆ. ಅಂಥ ಟೈಮಲ್ಲಿ ಅವನಿಗೆ ದೇವರು ತೊಂಬತ್ತೊಂದನೇ ಕೀರ್ತನೆ ಕೊಡ್ತಾರೆ. ಏನದು? ಪರಾತ್ಪರನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವ. ಎಂಥ ಕೇಡು ನಿನಗೆ ಸಂಭವಿಸಲು ನೀನು ಹೆದರಬೇಕಾಗಿಲ್ಲ. ನನ್ನ ನಾಮವನ್ನು ಅರಿತವನಾಗಿರುವುದರಿಂದ ನಾನು ನಿನ್ನನ್ನು ಉದ್ಧರಿಸುವೇನು, ರಕ್ಷಿಸುವೇನು, ನನ್ನ ವಿಶೇಷವಾದ ರಕ್ಷಣೆಯನ್ನು ಕೊಡುವೇನು, ದೀರ್ಘಾಯುಷ್ಯದಿಂದ ನಿನ್ನನ್ನು ತೃಪ್ತಿಪಡಿಸುವೇನು, ದೇವದೂತರಿಗೆ ಅಪ್ಪಣೆ ಕೊಟ್ಟು ನಿನ್ನನ್ನು ನಾನು ಸಾಕಿ ಸಲುವೆ. ನಮ್ಮ ಒಬ್ಬೊಬ್ಬರಿಗೂ ದೇವ ಮಕ್ಕಳಿಗೆ ಒಬ್ಬೊಬ್ಬರಿಗೂ ದೇವದೂತರು ಇರ್ತಾರೆ. ದೇವ ಸೇವಕರಿಗೆ ಹಿಂಡು ಹಿಂಡು ದೇವದೂತರು. ಆದರೆ ದೇವ ಮಕ್ಕಳಿಗೆ ಒಬ್ಬೊಬ್ಬರಿಗೂ ದೇವದೂತರು ಇರ್ತಾರೆ. ದೇವದೂತರ ದಂಡದಿಂದ ಕಾವಲಿರಿಸಿ ಪಶ್ಚಾತ್ತಾಪಟ್ಟ ಪಟ್ಟು ದೀನತ್ವಕ್ಕೆ ಬಂದು ತನ್ನ ತಪ್ಪಿನ ವಿಷಯದಲ್ಲಿ ತೀರ್ಮಾನ ಮಾಡಿ ನೀತಿವಂತನಾಗಿ ಸಂಧಾನಕ್ಕೆ ಬಂದು ಸಂತೋಷ ಧೈರ್ಯದಿಂದ ತುಂಬಲ್ಪಟ್ಟು ನಿರ್ಮಲ ಚಿತ್ತನಾಗಿ ದೇವರನ್ನು ಕಂಡುಕೊಂಡು ದೇವರ ಆತ್ಮನ ಅಭಿಷೇಕದೊಂದಿಗೆ ಫಲ ಮತ್ತು ವರಗಳನ್ನು ಪಡೆದ ವ್ಯಕ್ತಿ ನಾಶವಾಗುತ್ತಿರುವಂಥ ಆತ್ಮಗಳ ಭಾರ ಹೊತ್ತುಕೊಳ್ಳ. ಆಗ ಪರಿಶುದ್ಧಾತ್ಮನೇ ಅವನಿಗೋಸ್ಕರ ಚಿಂತಿಸಿ ಅವನ ಬಗ್ಗೆ ಪರಿಶುದ್ಧ ನರಳಾಟದಿಂದ ದೇವರಿಗೆ ಪ್ರಾರ್ಥಿಸು. ಅಂಥ ಟೈಮಲ್ಲಿ ಈತನಿಗೆ ಹೋರಾಟ ಜಾಸ್ತಿ ಆಗುತ್ತೆ, ನಿಂದ ಅಪಮಾನಗಳು ಜಾಸ್ತಿ ಆಗುತ್ತೆ, ಎಲ್ಲರ ಚುಚ್ಚು ಮಾತುಗಳು ಹೆಚ್ಚಾಗುತ್ತೆ.
ಆದರೆ ಎಂಥ ಕೇಡು ನಿನ್ನನ್ನು ಮುಟ್ಲಿಕ್ಕೆ ಬಂದ್ರು, ಹತ್ರ ಬಂದ್ರು, ಅವೆಲ್ಲವುಗಳಿಂದ ನಾನು ತಪ್ಪಿಸ್ತೀನಿ. ಕೆಡುಕನು ನಿನ್ನನ್ನು ನಾನಾ ರೀತಿಯಲ್ಲಿ ವಂಚಿಸಬೇಕೆಂಬುದಾಗಿ ಬಂದ್ರು ಕೆಡುಕನ ಅಗ್ನಿ ಬಾಣಗಳನ್ನೆಲ್ಲ ನಾನು ಸುಟ್ಟು ಭಸ್ಮ ಮಾಡುತ್ತೇನೆ. ನಿನಗೆ ವಿರುದ್ಧವಾಗಿ ಕಲ್ಪಿಸಿದ ಯಾವುದ ಆಯುಧವೂ ಜಯಿಸದು. ಯಾರು ನಿನಗೆ ಕುಯುಕ್ತಿ ಮಾಡ್ತಾರೋ, ಯಾರು ನಿನಗೆ ವಿರುದ್ಧವಾಗಿ ಬರುತ್ತಾರೋ, ಯಾರು ನಿನಗೆ ಶತ್ರುಗಳ ಉಪಾಧಿಯಲ್ಲಿ ನಿನ್ನ ನೀತಿಯನ್ನು ಅರ್ಥ ಮಾಡಿಕೊಳ್ಳದೆ ನಿನ್ನನ್ನು ಬೀಳಿಸಬೇಕು, ನಿಂದೆ ಅಪಮಾನಗಳಿಂದ ಧ್ವಂಸ ಮಾಡಬೇಕೆಂಬುದಾಗಿ ನಿನ್ನನ್ನು ಪ್ರಯತ್ನಿಸುತ್ತಾರೋ, ನೋಡುತ್ತಾರೋ, ಹುಡುಕುತ್ತಾರೋ, ಹೊಂಚಾಕುತ್ತಾರೋ, ಅವರ ಯಾವುದೇ ಆಲೋಚನೆ ಆಗಲಿ ಆಯುಧವಾಗಲಿ ನಿನ್ನನ್ನು ಮುಟ್ಲಿಕ್ಕೆ ಸಾಧ್ಯವಿಲ್ಲ. ಆಯುಧ ಆಲೋಚನೆ ಅವರಿಗೆ ಬಾಣವಾಗಿ ತಿರುಗೇಟಾಗಿ ಅವರೇ ಧ್ವಂಸ ಆಗುತ್ತಾರೆ. ನನ್ನ ನಾಮದಲ್ಲಿ ನೀನು ಬದುಕುವುದರಿಂದ ನಿನ್ನ ವಿಷಯದಲ್ಲಿ ಯಾರ್ಯಾರು ಕಿಡಿಕಿಡಿ ಆಗ್ತಾರೋ ಅವರು ಪುಡಿ ಪುಡಿ ಆಗುತ್ತಾರೆ ಎಂಬುದಾಗಿ ಯೆಶಾಯನ ಗ್ರಂಥ ನಲವತ್ತೊಂದನೇ ಅಧ್ಯಾಯದಲ್ಲಿ ದೇವರ ವಾಕ್ಯ ಸ್ಪಷ್ಟಪಡಿಸ್ತಿದೆ. ಆ ರೀತಿಯಲ್ಲಿ ದೇವರು ಪ್ರೊಟೆಕ್ಷನ್ ಪಶ್ಚಾತ್ತಾಪಟ್ಟಂತ ವ್ಯಕ್ತಿಗೆ ಅನುಗ್ರಹಿಸುತ್ತಾರೆ. ಆ ರೀತಿಯಲ್ಲಿ ಅವನನ್ನು ಬಚಾವ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ದೇವದೂತರ ದಂಡಿನಿಂದ ಕಾವಲಿಸ್ತಾರೆ. ಪರಾತ್ಪರನ ಮೊರೆ ಹೊಕ್ಕಿರುವವರು ಸರ್ವಶಕ್ತನ ಆಶ್ರಯ ಸುರಕ್ಷಿತರಾಗಿರುವರು. ಕೀರ್ತನೆ ತೊಂಬತ್ತೊಂದು. ಕೇಡಿನ ಮಾರ್ಗದಲ್ಲಿದ್ಯೋ ಎಲ್ಲೇ ಇರಿ, ನಾನು ನಿನ್ನ ಸನಾತನ ಮಾರ್ಗದಲ್ಲಿ ನಡೆಸುವೆ. ಕೆಡುಕನ ಯಾವುದೇ ಪ್ಲಾನ್ ನಡೆಯಲ್ಲ. ನಿನ್ನ ದೇಹದ ಗುಡಾರಕ್ಕೂ ಬಾರದು. ನೀನು ಹೋಗುವಾಗಲ್ಲ ಬರುವಾಗಲ್ಲ ನಾನು ನಿನ್ನನ್ನು ಕಾಯುವುದಕ್ಕೆ ದೇವದೂತರಿಗೆ ಅಪ್ಪಣೆ ಕೊಡು. ದೀರ್ಘಾಯುಷ್ಯ ಹೊಂದುವಿ, ರಕ್ಷಣೆಯನ್ನು ಹೊಂದುವಿ, ನನ್ನ ಸಹಾಯದ ಹಸ್ತವನ್ನು ಚಾಚುವೆ. ಎಲ್ಲ ರೀತಿಯಲ್ಲೂ ನಿನ್ನಲ್ಲಿ ನಾನು ಸಂತೋಷಿಸುವೆ. ಇದು ಪಶ್ಚಾತ್ತಾಪಟ್ಟ ವ್ಯಕ್ತಿಯಲ್ಲಿ ಆಗುವಂಥ ಘಟನೆ. ಇನ್ನು ಎಷ್ಟೇ ಕೆಡುಕುಗಳು ಆತನ ಹತ್ರ ಬಂದ್ರು ದೇವರೇ ಅವರಿಗೆ ಪ್ರೊಟೆಕ್ಟ್ ಆಗಿರುವಾಗ ಅವನಲ್ಲಿ ಮತ್ತಿನ್ನೇನು? ಸದಾ ದೇವರನ್ನು ಸ್ತುತಿಸುವುದು, ಯಥಾರ್ಥ ಸಭೆಯಲ್ಲಿ ನೆರೆದ ಸಭೆಯಲ್ಲಿ ದೇವರನ್ನು ಮನಬಿಚ್ಚಿ ಪ್ರಕಟಿಸುವುದು. ಯಾಕೆ? ಪರಲೋಕದಲ್ಲಿ ಮುಖಾಮುಖಿಯಾಗಿ ದೇವರನ್ನು ನಾವು ಆರಾಧಿಸಬೇಕಿದ್ರೆ ಭೂಲೋಕದಲ್ಲಿ ನಮಗೆ ಪ್ರಾಕ್ಟೀಸ್ ಆಗಬೇಕು. ಪ್ರಕಟಣೆ ಏಳು ಒಂಬತ್ತು ಹತ್ತನೇ ವಚನ ಹೇಳುತ್ತಿದೆ, ಯಾರಿಂದಲೂ ಎಣಿಸಲಾರದಂತ ಮಹಾಸಮೂಹ, ಸಕಲ ಕುಲ ಜನಾಂಗ ಭಾಷೆಗಳನ್ನಾಡುವಂತ ಎಲ್ಲಾ ಜನರು ಪರಲೋಕದಲ್ಲಿ ದೇವಾದಿ ದೇವನಿಗೆ ಸ್ತೋತ್ರ, ರಾಜಾದಿರಾಜನಿಗೆ ಸ್ತೋತ್ರ, ಕರ್ತರ ಕರ್ತನಿಗೆ ಸ್ತೋತ್ರ, ಒಡೆಯರ ಒಡೆಯನಿಗೆ ಸ್ತೋತ್ರ, ಮಹಾಪ್ರಭಾವನಿಗೆ, ಒಡೆಯನಿಗೆ, ನೀತಿಯ ಅರಸನಿಗೆ, ಧರ್ಮಾಧಿಕಾರಿಗೆ ಸ್ತೋತ್ರ.
ಇವತ್ತು ದೇವರ ಹೆಸರನ್ನು ಎಷ್ಟೋ ಜನರು ಧರ್ಮಾಧಿಕಾರಿ ಅದು ಇದು ಎಂಬುದಾಗಿ, ಧರ್ಮ ಸ್ವರೂಪ ಎಂಬುದಾಗಿ ತೆಗೆದುಕೊಳ್ಳುತ್ತ ದೇವರ ನಾಮ ಮನುಷ್ಯರಿಗೆ ಅಲ್ಲ ಪ್ರಿಯರೇ. ಮನುಷ್ಯರು ಅಷ್ಟು ಸುಲಭದಲ್ಲಿ ದೇವರಾಗಲಿಕ್ಕೆ ಸಾಧ್ಯವೇ ಇಲ್ಲ.